ಒಕ್ಕಲಿಗ ಸಮುದಾಯಕ್ಕೆ ಜಾತಿ ನಿಂದನೆ ಆರೋಪ. ಮಂಡ್ಯದಲ್ಲಿ ಕಾಂಗ್ರೆಸ್ ಮುಖಂಡ ಜಿ.ವಿ.ಸೀತಾರಾಮ್ ವಿರುದ್ಧ ಪ್ರತಿಭಟನೆ. ಅಖಿಲ ಕರ್ನಾಟಕ ಒಕ್ಕಲಿಗ ಸಂಘಟನೆಗಳಿಂದ ಮಂಡ್ಯ ಎಸ್ಪಿಗೆ ದೂರು. ಮಂಡ್ಯ ಎಸ್ಪಿ ಕಚೇರಿ ಬಳಿ ಪ್ರತಿಭಟನೆ ನಡೆಸಿ ದೂರು. ಒಕ್ಕಲಿಗರ ಸಮುದಾಯಕ್ಕೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಹರಿಬಿಟ್ಟ ಆರೋಪ. ಕಾಂಗ್ರೆಸ್ ಮುಖಂಡ ಸೀತಾರಾಮ್ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ. ಉದ್ದೇಶಪೂರ್ವಕವಾಗಿ ಒಕ್ಕಲಿಗ ಸಮುದಾಯಕ್ಕೆ ನಿಂದನೆ ಮಾಡಿದ್ದಾರೆ. ಜಾತಿ ಜಾತಿಗಳ ಮಧ್ಯೆ ವಿಷ ಬಿತ್ತುವ ಇಂತಹ ವ್ಯಕ್ತಿಗಳ ವಿರುದ್ಧ ಕ್ರಮ ವಹಿಸಬೇಕು. ಕಾಂಗ್ರೆಸ್ ನಾಯಕರು ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು. ತಕ್ಷಣವೇ ರಾಜ್ಯದ ಗೃಹ ಸಚಿವರು ಈ ವ್ಯಕ್ತಿಯನ್ನ ಗಡೀಪಾರು ಮಾಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ. ಪ್ರತಿಭಟನೆಯಲ್ಲಿ ಒಕ್ಕಲಿಗರ ಸಂಘದ ಶಿವಶಂಕರ್, ವಕೀಲರಾದ ವಿಶಾಲ್ ರಘುಗೌಡ, ಬಿಜೆಪಿ ನಗರಾಧ್ಯಕ್ಷ ವಸಂತಕುಮಾರ್, ಕೃಷ್ಣ, ಸಾತನೂರು ವೇಣುಗೋಪಾಲ್ ಸೇರಿದಂತೆ ಒಕ್ಕಲಿಗರ ಸಮುದಾಯದ ಮುಖಂಡರು ಭಾಗಿ.
ಪ್ರಭು ಕೆಂಪೇಗೌಡರಿಗೆ
ಧಿಕ್ಕಾರ ಧಿಕ್ಕಾರ.
ತಗೊಂಡ್ರು ಪ್ಯಾರಲ್ ಆಗಿದ್ರೆ ಅಲ್ಲಿ ಮಾಡಬಾರ್ದು ಹಾಗಾಗಿ ತಮಗೆ
ಅದೇ ಅದೇ, ಹೌದು ಹೌದು. ಆಯ್ತು ಆಯ್ತು, ನಾವು ಅಲ್ಲಿ ಕಳಿಸ್ಕೊಡ್ತೇನೆ, ಎಲ್ಲರಿಗೂ ಮಾತಾಡ್ತೇನೆ ನಾನು. ಅಲ್ಲಿ ನೋಡೋಣ, ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ.
ಒಂದು ಸ್ವಲ್ಪ ಬಿಗಿಯಾದ ಕ್ರಮ
FIR ಆಗಿದೆ.
ಕ್ರಮ ತಗೊಳಕ್ಕೆ ರೆಫರ್ ಮಾಡಿ ಸರ್, ದಯಮಾಡಿ.
ತಗೊಳ್ಬೇಕು, ಅವನ ಗಡೀಪಾರಾಗ್ಲಿ ಸರ್. ಯಾಕಂದ್ರೆ ಇವೆಲ್ಲ ಏನೊಂದು ಸುಮ್ಮನೆ ಹೇಳಿಕೆ ಕೊಡ್ತಾನೆ ಇರೋದು. ನನ್ನ ಇದ್ರಲ್ಲೇ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅದನ್ನ.
ಆಮೇಲೆ ಸುಮ್ಮನೆ ಇದೇ ಆಗೋಗುತ್ತಂತಾರಲ್ಲ.
ಅದು ಯಾವುದೇ ಜನಾಂಗ ಆಗಲಿ ಮಾತಾಡ್ಕೊಳ್ಳಿ, ಯಾವುದೇ ಸಮುದಾಯ ಆಗಲಿ, ತುಂಬಾ ಯಾವುದೇ ಜನಾಂಗ ಆಗಲಿ ಅದಕ್ಕೆಲ್ಲ ಗೌರವ ಇರ್ತವೆ.
ಯಾವುದೇ ಜನಾಂಗದವರಾಗ್ಲಿ
ಆ ಜನಾಂಗದ ಮೇಲೆ ತುಂಬಾ ನಿಂದಿಸಬಾರ್ದು. ಯಾವುದೇ ಜನಾಂಗ ತಂದೆ ಸ್ವಾಭಿಮಾನ ಗೌರವ ಪ್ರತಿಯೊಂದು ಜನಾಂಗಕ್ಕೂ ಇರ್ತದೆ.
ಜಾತಿ ವಿಷ ಬೀಜ ಬಿತ್ತಬಾರ್ದು ಅಷ್ಟೇ ಸರ್.
ಅವ್ರ ವೈಯಕ್ತಿಕ ವಿಷಯಕ್ಕೆ ಮಾತಾಡ್ಕೋಬೇಕು ಯಾವತ್ತಿದ್ರು.
ವೈಯಕ್ತಿಕ ಅವ್ರವ್ರಿಗೆ ಏನಾದ್ರು ಇದ್ರೆ ಮಾತಾಡ್ಕೊಳ್ಳಿ, ಮಾತಾಡಿದ್ರೆ ಇದಾಗ್ತದೆ.
ಮಾತಾಡ್ಕೊಳ್ಳಿ. ಬಟ್ ಅದು ಅವ್ಯಾಚ ಶಬ್ದಗಳು, ಅದು ಎಲ್ಲ ಅದು ವಿಡಿಯೋ ಕ್ಲಿಪ್ ಎಲ್ಲ ನೀವು ನೋಡಿದ್ದೀರೇನೋ ಅದು ಎಲ್ಲೆಲ್ಲ ಇದೆ.
ಸಮಾಜದಲ್ಲಿ ಸರ್
ನೋಡಿದೆ ನೋಡಿದೆ.
ಇದೇನ್ ಗೊತ್ತಾ ಸರ್, ಒಂದು ಮೆಸೇಜ್ ಪಾಸ್ ಆಗಿ ಮೂಲಕ.
ಆಯ್ತು, ನಾನು ಮಾತಾಡ್ತೇನೆ ಅಲ್ಲಿ ಮೆಸೇಜ್ ಕೇಳ್ತೇನೆ.
ನಾವು ವಕೀಲರು ಅದನ್ನು ಮೆನ್ಷನ್ ಮಾಡೋರೆ, ಯಾವುದೇ ಜನಾಂಗ, ನಮ್ದು ಒಕ್ಕಲಿಗ ಜನಾಂಗನೇ ಮೆನ್ಷನ್ ಮಾಡಲಿಲ್ಲ. ಯಾವುದೇ ಆದ್ರೂ ಬೇರೆ
ಜನಕ್ಕಾದ್ರೂ ಜಾತಿ
ಯಾವುದೇ ಜನಾಂಗ ಆದ್ರೂ
ಜನಾಂಗದ ಬಗ್ಗೆ ಮಾತಾಡೋದು
ವಿಷ ಬೀಜ
ಅವ್ರವ್ರಿಗೆ ಅವ್ರ
ಬೇಡ ಅಂತ ಇದಾಗಬೇಕು ಸರ್.
ಬಿತ್ತಬಾರ್ದು ಅಷ್ಟೇ.
ಸರ್, ನಮ್ಮಲ್ಲಿ ಸ್ಟ್ರೈಕ್ ಮಾಡೋಣ, ಮತ್ತೆ ಎಲ್ಲಾರನ್ನೂ ಒಂದ್ ಕಡೆ ಸೇರಿಸಿ ಒಂದು ಕೂಗಾಕಿ ಮಾಡೋಣ ಅಂತೆಲ್ಲ ಹೇಳಿದ್ರು. ನಾವು ಏನೂ ಬೇಡ ಎಲ್ಲ ಅವರು ಬಹಳ ಅದ್ರ ಬಗ್ಗೆ ಮಾತಾಡಿ ಸೊಲ್ಯೂಷನ್ ಕೊಟ್ಟರು.
SP ಅವ್ರಿಗೆ ಮನವಿ ಕೊಟ್ಟಿವಿ, ಏನು ವಿಚಾರಕ್ಕೆ?
ನಮಗೆ ನಿನ್ನೆ ಮಾಧ್ಯಮಗಳ ಮುಖಾಂತರ ಮತ್ತು ಏನು ಸೋಷಿಯಲ್ ಮೀಡಿಯಾ ಇದೆ ಅದ್ರ ಮುಖಾಂತರ ನಮಗೆ ಒಬ್ಬ ಸೀತಾರಾಮ್ ಅನ್ನುವಂಥ ವ್ಯಕ್ತಿ ದುಷ್ಟ, ಸಮಾಜಘಾತಕ, ಇನ್ನೂ ಹಲವಾರು ಕೆಟ್ಟ ಪದಗಳಲ್ಲೇ ಬೈಬೇಕಾಗತ್ತೆ ಅಂತವನ್ನ ಅವನು ಜಾತಿ ಜಾತಿಗಳ ಮಧ್ಯೆ ವಿಷ ಬಿತ್ತುವಂಥ ಕೆಲಸ ಮಾಡಿ ಒಕ್ಕಲಿಗ ಜನಾಂಗಕ್ಕೆ ಹರಿಬಿಟ್ಟಿದ್ದ. ಆ ವಿಚಾರವಾಗಿ ನಾವು ಸಮಾನ ಮನಸ್ಸರು ಎಲ್ಲರೂ ಸೇರಿ ಇವತ್ತು ನಮ್ಮ ಸಂಪಳ್ಳಿ ಶಿವಶಂಕರ್ ಅವರವರು SP ಅವರಿಗೆ ಒಂದು ಫಿರ್ಯಾದನ್ನು ಕೂಡ ಕೊಟ್ಟಿದ್ದಾರೆ.
ಯಾವುದೇ ಜಾತಿ ಆಗಲಿ ಅವರವರ ಜಾತಿಗಳು ಅವರವರಿಗೆ ಹೆಚ್ಚಿರುತ್ತೆ, ಮುಖ್ಯ ಇರುತ್ತೆ. ನಾವು ಎಲ್ಲ ಜಾತಿಯನ್ನು ಕೂಡ ನಾವು ಗೌರವಿಸ್ಕೊಂಡು ಹೋಗಬೇಕು. ನಮ್ಮ ಹಿರಿಯರು ಹೇಳ್ಕೊಟ್ಟಿರುವಂಥದ್ದು ನಮಗೆ, ನಾವು ಒಕ್ಕಲಿಗರಾಗಿ ಒಕ್ಕಲ್ತನ ಮಾಡುವಂಥವ್ರು ಅಥವಾ ಸಮಾಜದ ಬೆನ್ನೆಲುಬು ರೈತ. ನಾವು ರೈತಾಪಿ ಯಾರ್ಯಾರು ಮಾಡ್ತಾರೆ, ಒಕ್ಕಲ್ತನ ಯಾರ್ಯಾರು ಮಾಡ್ತಾರೆ ಅವರೆಲ್ಲರೂ ಒಕ್ಕಲರೇ. ಅನ್ಯ ಜಾತಿಗಳಿರ್ಬೋದು ಅಥವಾ ನಮ್ಮ ಜಾತಿ ಇರ್ಬೋದು, ನಾವೆಲ್ಲವನ್ನು ಗೌರವಿಸ್ತೀವಿ. ಒಬ್ಬ ನೀಚ ಸಮಾಜಕ್ಕೆ ಈ ಥರದೊಂದು ದುಷ್ಪ್ರೇರಣೆ ಮಾಡುವಂಥದ್ದು ಅಥವಾ ಬೇರೆ ಜಾತಿನ ನಿಂದನೆ ಮಾಡಿ ಬೆಂಕಿ ಹಚ್ಚುವಂಥ ಕೆಲಸ ಇವತ್ತು ನಮ್ಮಲ್ಲಿ ಹಲವಾರು ನಮ್ಮೆಲ್ಲ ಇಲ್ಲಿ ಒಕ್ಕಲಿಗ ಮುಖಂಡರುಗಳಿದ್ದಾರೆ. ನಾವು ಕೂಡ ಒಂದು ಕರೆ ಕೊಡಬೇಕು, ಒಂದು ಬಂಧನ ಮಾಡಬೇಕು, ಇದಕ್ಕೆ ಹೋರಾಟ ಮಾಡಬೇಕು ನಾವು ಅನ್ನುವಂಥದ್ದನ್ನು ಹಲವಾರು ಜನ ಹಿರಿಯರು ನಮಗೆ ಅದನ್ನು ಮಂದಟ್ಟು ಮಾಡಿಕೊಟ್ರು. ಆದರೆ ಮತ್ತೆ ಕೆಲವು ನಮ್ಮ ಮುಖಂಡರುಗಳು, ಹಿರಿಯರು ಮತ್ತು ಗೌರವಯುತವಾಗಿ ನಾವು ಇದನ್ನು ಕಾನೂನುಬದ್ಧವಾಗಿ ಹೋರಾಟ ಕೊಡೋಣ. ನಾವು ಬೀದಿಗಿಳಿದು ಮತ್ತೆ ನಾವು ಅವನು ಮಾಡಿರುವಂಥ ನೀಚ ಕೆಲಸಕ್ಕೆ ತಕ್ಕ ಪಾಠವನ್ನು ನಾವು ಕಾನೂನು ಪ್ರಕಾರವಾಗಿ ಕೊಡ್ಸೋಣ ಅವನಿಗೆ ಅಂತ ಹೇಳ್ಬಿಟ್ಟು ಇವತ್ತು SP ಕಚೇರಿಗೆ ಬಂದು ಸಂಪಳ್ಳಿ ಶಿವಶಂಕರ್ ಅವರ ನೇತೃತ್ವದಲ್ಲಿ ಅವರ ಫಿರ್ಯಾದ್ದಾರಾಗಿ ಅವರೇ ಸಹಿ ಮಾಡಿ ಒಂದು ಫಿರ್ಯಾದನ್ನು ಕೂಡ ಇವತ್ತು ಕೊಟ್ಟಿದ್ದಾರೆ. SP ಅವರು ಕೂಡ ಅದಕ್ಕೆ ಸ್ಪಂದನೆ ಕೊಟ್ಟು ಹೋರಾಟ ಯಾವುದು ಮಾಡೋದು ಬೇಡ ಸರ್, ನಾವು ಕಾನೂನುಬದ್ಧವಾಗಿ ಅವನಿಗೆ ಶಿಕ್ಷೆ ಕೊಡ್ಸೋಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ನಮ್ಮ ದೂರನ್ನು ಕೂಡ ಸ್ವೀಕಾರ ಮಾಡಿ ನಮಗೆ ಒಂದು ಬಲವನ್ನು ಕೂಡ.